ವಸಂತ್ ಗಿಳಿಯಾರ್ ಅವರು ಇಂಟರ್ವ್ಯೂ ಕೊಟ್ಟು ಹೋದ ತಕ್ಷಣ ಮೀಡಿಯಾದಲ್ಲಿ ಸಮೀರ್ ಒಂದು ವಿಡಿಯೋ ಮಾಡಾಕಿದ್ದ. ಏನಂತ ಹೇಳಿದಾನೆ ನೋಡ್ಕೊಂಡು ಬನ್ನಿ.
ಇನ್ನು ಆ ಮಾರಾಟಕ್ಕಿರುವಂತಹ ಗಿಳಿ ಒಂದು ಲೈವ್ ಶೋ ಅಲ್ಲಿ ಕುತ್ಕೊಂಡು ಸೌಜನ್ಯ ಕೇಸ್ನ ಪ್ರಮುಖ ಸಾಕ್ಷಿ ರವಿ ಪೂಜಾರಿ ಗರ್ಭಕೋಶದಲ್ಲಿ ಕ್ಯಾನ್ಸರ್ ಆಗಿ ಸತ್ ಹೋಗಿದ್ದು ಅಂತ ಹೇಳ್ತಾನೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು? ಗರ್ಭಕೋಶದ ಕ್ಯಾನ್ಸರ್ ಇತ್ತು, ಆ ನೋವನ್ನು ತಾಳಲಿಕ್ಕಾಗದೆ.
ಅಲ್ಲ ಗುರು, ಗಂಡಸರಿಗೆ ಗರ್ಭಕೋಶ ಆದ್ರೂ ಇರುತ್ತಾ?
ಇರ್ರಿ ಇರ್ರಿ, ಗಡ್ಬಡಿ ಮಾಡಬೇಡಿ, ಇನ್ನೂ ಇದೆ ತೋರ್ಸೋದು, ಇನ್ನೂ ಇದೆ ತೋರ್ಸೋದು, ಇರ್ರಿ ಸ್ವಲ್ಪ.
ರವಿ ಪೂಜಾರಿ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ, ವಾರಿಜ್ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ.
ಯಾರು ಪ್ರಶಾಂತ್?
ಒಟ್ನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಯಾರ್ಯಾರು ಇದ್ ಮಾಡ್ತಾರೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಸತ್ತೋಗ್ಬಿಡ್ತಾರೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು?
ನೀವೇ ಹೇಳಿದ್ರಲ್ಲ ಸರ್ ಇವಾಗ ಸ್ವಲ್ಪ ಹೊತ್ತು ರವಿ ಪೂಜಾರಿ ಅಲ್ಲ, ವಾರಿಜ ಅವರು ಬಾವಿಯಲ್ಲಿ ಬಿದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಹೇಳಿ,
ಯಾವಾಗ? ವಾರಿಜ. ವಾರಿಜ ಆತ್ಮ ವಾರಿಜ ಮೇಡಮ್, ವಾರಿಜ ಕುಟುಂಬದವ್ರು ಹೇಳಿದ್ದಾರೆ ಅವರಿಗೆ ಗರ್ಭಕೋಶದಲ್ಲಿ ಒಂದು ಪ್ರಾಬ್ಲಮ್ ಇತ್ತು.
ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ರು
ಕೇಳಿ, ಗರ್ಭಕೋಶದ ಕ್ಯಾನ್ಸರ್ ಇತ್ತು, ವಿಪರೀತವಾದ ನೋವು, ಅವರು ಪ್ರತಿದಿನ ಬೇರೆ ಏನೋ ಒಂದು ಬಹಳ ಸಂಕಟ ಪಡ್ತಾ ಇದ್ರು. ಆ ನೋವನ್ನು ತಾಳಲಿಕ್ಕಾಗದೆ ಬಾವಿಗೆ ಧುಮುಕಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಅಲಿಗೇಷನ್ ಮಾಡ್ತಾರೆ, ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅಂತೇಳಿ ಮಾಡಿದ್ದಾರೆ ಅವರು.
ಸರ್.
ಮತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗುತ್ತೆ ಮಂಗಳೂರು KMCಗೆ ಹೋಗಿ.
ಪೊಲೀಸರು.
ಆ ರಿಪೋರ್ಟ್ ಅಲ್ಲಿ ಇದು ಬಾವಿಗೆ ಬಿದ್ದು ನೀರು ಕುಡಿದು ಸತ್ತಿದ್ದು ಅಂತ ಬರುತ್ತೆ.
ಇವಾಗ ಹೇಳಿ, so called Hindu Sameer fans, so called Hindu Sameer fans, ಇವಾಗ ಹೇಳಿ, ಒಂದು ನ್ಯೂಸ್ ಮೀಡಿಯಾದಲ್ಲಿ ನಡೀತಿರೋ ಲೈವ್ ವಿಡಿಯೋನ ಎಡಿಟ್ ಮಾಡ್ಕೊಂಡು, ತನಗಿಷ್ಟ ಬಂದಂಗೆ ಎಡಿಟ್ ಮಾಡ್ಕೊಂಡು ಒಂದು ಪೋರ್ಟ್ರೇಟ್ ಮಾಡಿ ಹೇಗೆ ಬೇಕೋ ಹಾಗೆ ನ್ಯೂಸನ್ನು ಮಜಾ ತಗೊಳಕ್ಕೋಸ್ಕರ, ಫಾಲೋವರ್ಸಿಗೋಸ್ಕರ, ಎಂಟರ್ಟೈನ್ಮೆಂಟ್ ಮಾಡೋಕ್ಕೋಸ್ಕರ, ಒಂದು ದಾರಿ ತಪ್ಸೋಕ್ಕೋಸ್ಕರ ಎಡಿಟ್ ಮಾಡ್ತಾನಲ್ಲ, ಇವನ್ನ ನೀವು ಫಾಲೋ ಮಾಡ್ಕೊಂಡು ಹೋಗ್ತಿರೋದು. ಇವನ್ ಸೌಜನ್ಯ ಕೇಸಿಗೆ ಗೆಲ್ಸಕ್ಕಾಗಲ್ಲ. ಸೌಜನ್ಯ ಕೇಸನ್ನು ಗೆಲ್ಸಬೇಕಾಗಿರೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಸರಿಯಾಗಿ ತನಿಖೆ ಮಾಡಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿರೋ ಲೋಪದೋಷಗಳಿಂದ ಸೌಜನ್ಯಕ್ಕೆ ನ್ಯಾಯ ಸಿಕ್ಕಿಲ್ವೇ ಹೊರತು dharmastala ದಿಂದ, dharmastala ಕ್ಷೇತ್ರಾಧಿಕಾರಿಗಳಿಂದ ಯಾವತ್ತೂ ಸಮಸ್ಯೆ ಆಗಿಲ್ಲ. ಪ್ರಪಂಚದಲ್ಲಿ ಯಾರನ್ನ ಬಿಟ್ಟಿಲ್ಲ ಹೇಳಿ? ಪ್ರಧಾನಮಂತ್ರಿನ, ರಾಷ್ಟ್ರಪತಿನೂ ಸತ ಬಿಟ್ಟಿಲ್ಲ. ಕೇಸ್ ಇದೆ, ಅವ್ರ ಮೇಲೆ ಪ್ರೂಫ್ ಇದೆ ಅಂತ ಹೇಳಿದ್ರೆ ಅವರು ಸತ ಬಿಡಲ್ಲ ಕಾನೂನು. ಮೊನ್ನೆ ಮೊನ್ನೆಷ್ಟೇ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆ ಆಯಿತು. ಯಾವ ಕೇಸಿಗೆ? ರೇಪ್ ಕೇಸಿಗೆ. 2000 ವಿಡಿಯೋದಲ್ಲಿ ಬರೀ ಒಂದು ಹೆಣ್ಣಿಂದ, ಒಂದು ಹೆಣ್ಣು ಇಟ್ಕೊಂಡು ಆ ಒಂದು ಹೆಣ್ಣಿನ ಸಾಕ್ಷಿನಿಂದ ಅದು 4 ವರ್ಷ ಹಿಂದೆ ಸೆಕ್ಸ್ ಮಾಡುವಾಗ ವೀರ್ಯ ಅವಳು ಸೀರೆ ಮೇಲೆ ಬಿದ್ದಿರೋದು. 4 ವರ್ಷ ಹಿಂದೆ ಬಿದ್ದಿರೋ ವೀರ್ಯ ಅವಳು ಬಟ್ಟೆ ವಾಶ್ ಮಾಡಿಲ್ವ ಹಂಗಾದ್ರೆ? ಆದ್ರೂ ಆ ಬಿದ್ದಿರೋ ವೀರ್ಯದಿಂದ DNA check ಮಾಡ್ಕೊಂಡು ಇವನ್ದೇ DNA ಅಂತೇಳಿ ಚೆಕ್ ಮಾಡಿ ಪ್ರೂವ್ ಮಾಡಿ ಅಲ್ಲಿ ಕೇಸ್ ಸಾಬೀತು ಮಾಡಿ ಅವನ್ನ ಒಳ ಹಾಕಿದ್ರು. ದೇವೇಗೌಡನ ಸಣ್ಣಟ ಫ್ಯಾಮಿಲಿ ಅಂದ್ರೆ ಇಡೀ ಗಾಂಧಿನಗರ ಮೆಜೆಸ್ಟಿಕ್ ಅಲ್ಲಿ ದೇವೇಗೌಡ ಇಡೀ ಏರಿಯಾದಲ್ಲೇ 25% ಪ್ರಾಪರ್ಟಿ ಇದೆ ಅವ್ರದ್ದು. ಬೆಂಗಳೂರು ಏರ್ಪೋರ್ಟ್ ಯಾರ್ದು? ದೇವೇಗೌಡ ಫ್ಯಾಮಿಲಿ. ಹಂಗಾರೆ ದುಡ್ಡು ಕೊಟ್ಕೊಂಡು ಅವರು ರೇವಣ್ಣ ಬಿಡ್ಸ್ಕೊ ಬರ್ಬೋದಿತ್ತಲ್ಲ. ಕಾನೂನಿಂದ ಯಾರು ತಪ್ಸ್ಕೊಳಕ್ಕಾಗಲ್ಲ. ಪ್ರೂಫ್ ಇದ್ರೆ, ಮಾಡಿ ತಪ್ಪಂತ ಹೋದಾದ್ರೆ 100% ತಪ್ಸ್ಕೊಳಕ್ ಆಗೋದೇ ಇಲ್ಲ. ಯಾರೋ ಒಂದಿಷ್ಟು ಜನ ಮಹೇಶ್ ಅಣ್ಣ ಮಟಣ್ಣ ಹೇಳಿದ ವಿಡಿಯೋಯಿಂದ ಇನ್ಸ್ಪೈರ್ ಹಾಕೊಂಡು ಅವ್ರು ಮಾಡಿರೋ ಇಂಟರ್ವ್ಯೂ, ಯೂಟ್ಯೂಬ್ ಇಂಟರ್ವ್ಯೂ ವಿಡಿಯೋಗಳಲ್ಲಿ ವಿಷಯಗಳನ್ನು ಹೆಕ್ಕೊಂಡು ಅದಕ್ಕೊಂದು ವಿಡಿಯೋ ಮಾಡಿ ಬಿಟ್ಬಿಟ್ರೆ ಅಲ್ಲೋ ತಲೆ ಕೆಟ್ಟ ನನ್ನ ಮಕ್ಕಳ 8 ಲಕ್ಷ ಜನ ಹೋಗ್ಕೊಂಡು ಅವನಿಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವನಿಗೆ ದುಡ್ಡು ಮಾಡ್ಕೊಡ್ತಿದ್ದೀರಾ ನೀವು ಅಷ್ಟೇ. ಬಂದ TV ಮುಂದೆ ಬಂದ ಮಾತಾಡಕ್ಕೆ ಅವನು ಮೀಟ್ರ್ ಇಲ್ಲ ಮಾತಾಡಕ್ಕೆ, ಬಂದು ಮಾತಾಡಕ್ಕೆ.
ಹೊರಗಡೆ ಬಂದು ಕುತ್ಕೊಂಡು ಜೈಕಾರ ಹಾಕೊಂಡು ಧಿಕ್ಕಾರ ಹಾಕೊಂಡು ಸೌಜನ್ಯ ಅವ್ರ ಪರವಾಗಿ ಮಾಡೋಕ್ಕಾಗತ್ತ ಅವನಿಗೆ? ಹೋರಾಟ ಮಾಡೋಕ್ಕಾಗತ್ತಾ? ಆಗಲ್ಲ. ಅವನು ಹೇಳೋ ಸುಳ್ಳುಗಳನ್ನ ಇನ್ಸ್ಟಾಗ್ರಾಮ್ ವಿಡಿಯೋ ನೋಡ್ಕೊಂಡು ಸ್ಕ್ರೋಲ್ ಮಾಡ್ಕೊಂಡು ಲೈಕ್ ಮಾಡ್ಕೊಂಡು ಒಂದಿಷ್ಟು ಜನ ಹಿಂದೂಗಳು ಅದಕ್ಕೂ ಅಣ್ಣ ಸೂಪರ್ ಅಣ್ಣ, ಸಮೀರ್ ಅಣ್ಣ, ರೆಸ್ಪೆಕ್ಟ್ ಬಟನ್ ಅಣ್ಣ. ಎಲ್ಲಿದಿರೋ ತಲೆ? ಸುಳ್ಳು ಹೇಳೋನಿಗೆ, ದಾರಿ ತಪ್ಸೋನಿಗೆ, ಮೋಸ ಮಾಡೋರಿಗೆ ಯಾವತ್ತೂ ತಲೆ ಹಿಡಿಬೇಡಿ. ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಿರೋದು ಮಿಸ್ಟೇಕ್ ಅದು. ಅವ್ರು ಸರಿಯಾಗಿ ತನಿಖೆ ಮಾಡಿದಕ್ಕೆ ಸೌಜನ್ಯಕ್ಕೆ ನ್ಯಾಯ ಸಿಗ್ಲಿಲ್ಲ. ಇವಾಗ ಹೆಣಗಳು ಏನೋ ಹಿಡಿತಿದ್ರಂತಲ್ಲ, ಪರವಾಗಿಲ್ಲ, ನ್ಯಾಯ ಸಿಗ್ಲಿ. ಯಾವ ಮೂಳೆಗಳು ಸಿಕ್ಕರು, ಯಾವುದೇ ಸತ್ತೋಗಿರೋ ಹೆಣ್ಮಕ್ಳು ಸಿಕ್ಲಿ, ಗಂಡು ಮಕ್ಳು ಸಿಗ್ಲಿ, ನ್ಯಾಯ ಸಿಗ್ಲಿ. ಅದಕ್ಕೋಸ್ಕರ ಏನಂತ ಸರಿಯಾಗಿ ತನಿಖೆ ಮಾಡ್ಲಿ. ಅದು ಬಿಟ್ಕೊಂಡು ಕ್ಷೇತ್ರಕ್ಕೆ ಧರ್ಮಾಧಿಕಾರಿಗಳ ಬಗ್ಗೆ ಎಲ್ಲ ಕೆಟ್ಟದಾಗ ಮಾತಾಡೋ ಹಕ್ಕು ಯಾರಿಗೂ ಇಲ್ಲ. ನಿಮ್ಗೂ ಅಷ್ಟು ಬುದ್ಧಿಲ್ವಾ ಹಿಂದೂಗಳು ಹಾಕೊಂಡು ನಿಮ್ಮ ದೇವಸ್ಥಾನನ, ನಿಮ್ಮ ಜಾಗನ, ನೀವು ನಂಬಿರೋ ದೇವ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ ಅಂದ್ರೆ ಅವರು ಅವ್ರನ್ನ ಕೆಳಗಿಳಿಸ್ಬೇಕಂತೆ, ಇವ್ರನ್ನ ಕೆಳಗಿಳಿಸ್ಬೇಕಂತ ಅದು ಅವ್ರದ್ದು ಉದ್ದೇಶ. ನಮ್ಮ ಕ್ಷೇತ್ರ ಬಗ್ಗೆ ಮಾತಾಡುವಾಗಲೂ ನೀವು ಮಾತಾಡದೆ ಅವ್ರ ಪರವಾಗಿ ಹೋಗ್ತಿದ್ದೀರಾ ಅಂದ್ರೆ ಎಲ್ಲ ಎಷ್ಟು ದಾರಿ ತಪ್ತಿದ್ದೀರಾ ಅಂತ ಇದ್ರಲ್ಲೇ ಗೊತ್ತಾಗ್ತಿದೆ. ಇಷ್ಟಾದ್ರೂ ನೀವು ಉದ್ಧಾರ ಆಗಲ್ಲ. ಇನ್ನು ಮತ್ತೆ ಅದನ್ನೇ ಹೇಳ್ಕೊಂಡು ಜೈಕರ್ ಹಾಕೊಂಡು ತಿರುಗ್ತೀರ. ಇನ್ನೊಂದು ಹೇಳ್ತೇನೆ, ಅವನು ಬೆಳ್ತಂಗಡಿ ಪೊಲೀಸವರು ಚಾರ್ಜ್ ಶೀಟ್ನೆಲ್ಲ ಸುಟ್ಟಾಕ್ರು ಅಂತ. ಲೋ ದಡ್ಡ, ನೀನೊಬ್ಬ ದಡ್ಡ ಅಂತ ಹೇಳಿ ಕರ್ನಾಟಕದಲ್ಲಿರೋ ಎಲ್ಲರೂ ದಡ್ಡರಲ್ಲ, ಕೆಲವರೊಂದಿಷ್ಟು ಜನ ಇದ್ದಾರೆ. ನಿನ್ಗೊಂದಿಷ್ಟು ಜನ ದೊಡ್ಡ ನನ್ನ ಮಕ್ಕಳು ಫಾಲೋವರ್ಸ್ ಮಾಡಿದ್ರೆ ಎಲ್ಲರೂ ದೊಡ್ಡರಾಗಲ್ಲ. ಸಿಂಪಲ್ ಆಗಿ ಹೇಳ್ತೀನಿ ಕೇಳು, ಪೊಲೀಸ್ ಡಿಪಾರ್ಟ್ಮೆಂಟು ಚಾರ್ಜ್ ಶೀಟ್ನ ಸುಟ್ಟಾಕಿರ್ಬೋದು, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿರೋಂಥ ಕೆಟ್ಟ ಕೆಲಸನೇ, ಅಪ್ರಿಷಿಯೇಟ್ ಮಾಡ್ಬೇಕು ಆ ವಿಚಾರ ಎತ್ತಿದ್ದಕ್ಕೆ, ಓಕೆನಾ? ಹಂಗತ್ತ ಅದಿಲ್ಲ, ಅದಿದ್ದಿದ್ರಿಗೆ ಬೇರೆ ಆಗ್ತಿತ್ತು, ಆ ಚಾರ್ಜ್ ಶೀಟ್ಗಳು ಸಿಕ್ಕಿದ್ರೆ ಬೇರೆನೇ ಮಾಡ್ತಿದ್ವಿ. ಲೋ ದಡ್ಡ, ಚಾರ್ಜ್ ಶೀಟು ಬರೀ ಪೊಲೀಸರಿಗಷ್ಟೇ ಕೊಟ್ಟಿರಲ್ಲ. ಅಪೋಸಿಟ್ ಆರೋಪಿ ಯಾರು ಅವನ ಹತ್ರನೇ ಇರುತ್ತೆ, ಅಪೋಸಿಟ್ ಯಾರು ಅವನ ಹತ್ರನೇ ಇರುತ್ತೆ, ಸಾಕ್ಷಿ ಹೇಳೋರು. ಕೋರ್ಟ್ ಒಂದು ಕಾಪಿ ಇಟ್ಕೊಳ್ಳುತ್ತೆ. ಹಾಗೆ ಎರಡು ಟೀಮಿನ ಲಾಯರ್ಗಳಿಗೂ ಒಂದೊಂದು ಕಾಪಿ ಕೊಟ್ಟಿರ್ತಾರೆ, ಚಾರ್ಜ್ ಶೀಟ್ ಕಾಪಿ. ಅರ್ಥ ಆಯ್ತಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಸುಟ್ಟಾಕ್ರೇನಂತೆ, ಕೋರ್ಟಲ್ಲಿ ಸಿಗತ್ತಲ್ಲ, ಕೋರ್ಟಲ್ಲಿ ಸಾಮಾನ್ಯ ವ್ಯಕ್ತಿ ಕೂಡ ಅಪ್ಲಿಕೇಶನ್ ಹಾಕೊಂಡು ತಗೋಬಹುದು ಚಾರ್ಜ್ ಶೀಟ್ನ. ಯಾರು ಬೇಕಾದ್ರೂ ಹೋಗ್ಕೊಂಡು ಕೋರ್ಟಲ್ಲಿ ಹೋಗ್ಕೊಂಡು ಆರ್ಡರ್ ಕೊಟ್ಟು ಅಪ್ಲಿಕೇಶನ್ ಹಾಕಿ ನಂಗೆ ಈ ಕೇಸಿನ ಚಾರ್ಜ್ ಶೀಟ್ ಬೇಕಂತ ಹೇಳಿದ್ರೆ ಕೋರ್ಟ್ ಕೊಡತ್ತೆ, ಮುಚ್ಚಿಟ್ಕೊಂಡು ಕೂತ್ಕೊಳ್ಳಲ್ಲ ಅದನ್ನ. ನಿಂಗೆ ಸಂಬಂಧಪಟ್ಟ ಕೇಸ್ ಆಗಲಿ, ಸಂಬಂಧ ಪಡೆದಿರೋ ಕೇಸ್ ಆಗಲಿ, ಪ್ರತಿಯೊಬ್ಬರು ಭಾರತೀಯನಿಗೂ ಕೊಡುವಂತ ರೂಲ್ಸ್ ಇದೆ, ಕೊಡ್ಲೇಬೇಕಂತ ಹೇಳಿ. ಮಾಧ್ಯಮದವ್ರು ಇಸ್ಕೊಂತಾರೆ, ಪತ್ರಿಕೋದ್ಯಮದವ್ರು ಇಸ್ಕೊಂತಾರೆ, ಇಲ್ಲ ಊರಲ್ಲಿ ಯಾರಿಗೊಬ್ರು ದೊಡ್ಡ ಲೀಡರ್ ಇದ್ರೆ ಅವನು ಇಸ್ಕೊಂತಾನೆ, ಯಾರಿಗೆ ಬೇಕಾದ್ರೂ ಇಸ್ಕೊಂತಾರೆ. ಚಾರ್ಜ್ ಶೀಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಸುಟ್ಟಾಕ್ರೇನಂತೆ, ಅಲ್ಲಿ ಸಿಗತ್ತೆ ಕಣ. ಸುಮ್ಮನೆ ಯಾಕೆ ಜನಗಳಿಗೆ ಸುಳ್ಳು ಹೇಳ್ಕೊಂಡು ತಪ್ಪದಾರಿ ತಪ್ಸಕ್ ಹೋಗ್ತಿದ್ಯಾ? ಎಲ್ಲರಿಗೂ ತಪ್ಪದಾರಿ ಹಿಡೀರಿ ಅಂತ ಹೇಳ್ತಿದ್ಯಾ ಸುಳ್ಳು ಸುಳ್ಳು ಹೇಳಿ? ನೀ ದಡ್ಡ ಇರ್ಬೋದು, ನೀ ಬರೀ ಇನ್ಸ್ಟಾಗ್ರಾಮ್ ವಿಡಿಯೋ ನೋಡ್ಕೊಂಡು ಯಾವುದೇ ಒಂದು ಚಾರ್ಜ್ ಶೀಟ್ ಓದ್ದೆ, ಯಾವುದೇ ಒಂದು ಕೇಸ್ ಬಗ್ಗೆ ಓದ್ದೆ, ಇಲ್ಲ ಪೊಲೀಸರವ್ರ ಹತ್ರ ವಿಚಾರಣೆ ಮಾಡಿದೆ, ಇಲ್ಲ ಸಂಬಂಧಪಟ್ಟ ಸೌಜನ್ಯ ಫ್ಯಾಮಿಲಿ ಆಗಲಿ, ಇಲ್ಲ ಕೇಸಿಗೆ ಸಂಬಂಧಪಟ್ಟವ್ರ ವ್ಯಕ್ತಿ ಹತ್ರ ಹೋಗಿ ಒಂದು ಇಂಟರ್ವ್ಯೂ ತಗೊಂಡು ಅವ್ರ ಹತ್ರ ವಿಚಾರಣೆ ಮಾಡಿದೆ, ನಿಂಗೆ ಇಷ್ಟ ಬಂದಾಗ ನೀ ಹಲ್ಕೊಂತ ಜನಗಳನ್ನ ತಪ್ಪದಾರಿ ಹೇಳಿದ್ರೆ ಅವರಿಗೆ ಎಚ್ಚರಿಸಿಕ ಆವಾಗ ನಾವುಗಳು ಬರ್ತಾ ಇರ್ತೀವಿ.
ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು.